ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ ಪೆನ್ ಡ್ರೈವ್ ಬಿರುಗಾಳಿ ಎದ್ದಿದೆ. ಲೋಕಸಭಾ ಚುನಾವಣೆ ಇದೆ ಅನ್ನೋದನ್ನೇ ರಾಜಕಾರಣಿಗಳು ಮರೆತಂತಿದೆ. ಚುನಾವಣೆಗಿಂತಲೂ ಈ ಪೆನ್ ಡ್ರೈವ್ ವಿಷಯನೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು. ನಿತ್ಯವೂ ಒಂದಲ್ಲ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣರದ್ದೇ ಎನ್ನಲಾದ ನೂರು ವಿಡಿಯೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದರ ಬೆನ್ನಲ್ಲೇ ಸಂತ್ರಸ್ತೆ ನೀಡಿದ ಹೇಳಿಕೆ ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಎಸ್ಐಟಿ ಅಧಿಕಾರಿಗಳ ಮುಂದೆ ಸಂತ್ರಸ್ತೆ ಕಣ್ಣೀರು ಹಾಕಿದ್ದಾರೆ. ಸಂಸದ prajwal revanna ಮೇಲೆ ದೊಡ್ಡ ದೊಡ್ಡ ಆರೋಪಗಳನ್ನೇ ಮಾಡಿದ್ದಾರಂತೆ. ಪದೇ ಪದೇ ವಿಡಿಯೋ ಕಾಲ್ ಮಾಡ್ತಾ ಇದ್ದ ಸಂಸದ prajwal revanna ಬಟ್ಟೆ ಬಿಚ್ಚುವಂತೆ ಪೀಡಿಸ್ತಾ ಇದ್ರಂತೆ. ಮಾನಸಿಕವಾಗಿ ಚಿತ್ರಹಿಂಸೆ ಕೊಡ್ತಾ ಇದ್ರಂತೆ. ಸಂತ್ರಸ್ತೆ ಕೊಟ್ಟ ಹೇಳಿಕೆ ಕೇಳಿದ್ರೆ ಅಚ್ಚರಿ, ಶಾಕ್ ಎಲ್ಲವೂ ಒಟ್ಟೊಟ್ಟಿಗೆ ಆಗುತ್ತೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, prajwal revanna ಕೇಸ್ನಲ್ಲಿ ಎಸ್ಐಟಿ ರಚನೆಯಾದ ಬಳಿಕ ಮೊದಲ ಬಾರಿ ಸಂತ್ರಸ್ತೆಯೊಬ್ಬರು ಸ್ವಯಂ ಪ್ರೇರಿತವಾಗಿ ಬಂದು ದೂರು ನೀಡಿದ್ದಾರೆ. ಆ ದೂರಿನಲ್ಲಿ ತಮಗಾದ ಲೈಂಗಿಕ ದೌರ್ಜನ್ಯವನ್ನ ಹೇಳ್ಕೊಂಡಿದ್ದಾರೆ. ಎಫ್ಐಆರ್ನಲ್ಲಿ ಸಂತ್ರಸ್ತೆ ನೀಡಿದ ಹೇಳಿಕೆಯನ್ನ ಎಳೆ ಎಳೆಯಾಗಿ ಉಲ್ಲೇಖಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ಸರಿಸುಮಾರು ಮೂರುವರೆ ವರ್ಷಗಳ ಅವಧಿಯಲ್ಲಿ ಸಂಸದರ ವಸತಿ ಕೊಠಡಿಯಲ್ಲಿ ಬಲವಂತದಿಂದ ಲೈಂಗಿಕ ದೌರ್ಜನ್ಯ ಎಸಗ್ತಾ ಇದ್ರಂತೆ. ಅಷ್ಟೇ ಅಲ್ಲದೆ ಅವರದ್ದೇ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಇದ್ರಂತೆ. ಒಂದು ವೇಳೆ ಈ ವಿಚಾರವನ್ನ ಹೊರಗಡೆ ಎಲ್ಲಾದ್ರೂ ಹೇಳಿದ್ರೆ ನಿನ್ ಜೊತೆ ಮಾಡ್ಕೊಂಡಿರೋ ವಿಡಿಯೋ ವೈರಲ್ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಸಂತ್ರಸ್ತೆ ಹೇಳಿದ ಇನ್ನೊಂದು ಹೇಳಿಕೆಯನ್ನ ಗಮನಿಸಬೇಕು. ಸಂಸದ ರೆಕಾರ್ಡ್ ಮಾಡ್ಕೊಂಡ ವಿಡಿಯೋದಲ್ಲಿ ನನ್ ಮುಖ ಇಲ್ಲ, ನಿನ್ ಮುಖ ಮಾತ್ರ ಕಾಣ್ತಾ ಇದೆ. ಒಂದು ವೇಳೆ ಈ ವಿಡಿಯೋವನ್ನ ನಾನ್ ವೈರಲ್ ಮಾಡಿದ್ರೆ ನಿನ್ನದೇ ಮರ್ಯಾದೆ ಹಾಳಾಗೋದು, ಹೀಗೆಲ್ಲ ಬೆದರಿಸ್ತಾ ಇದ್ರಂತೆ. ಅವ್ರು ಮಾಡ್ಕೊಂಡ ವಿಡಿಯೋವನ್ನೇ ಮುಂದಿಟ್ಕೊಂಡು ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಆತ್ಮೀಯರೇ, ಇವ್ರ ಕಾಟ ಇಷ್ಟಕ್ಕೆ ನಿಲ್ಲಲ್ಲ. ಸಂಸದರ ಕೊಠಡಿ ಕರ್ಕೊಂಡು ಹೋಗಿ ಮಾಡಬಾರದನ್ನ ಮಾಡಿದ್ದಲ್ಲದೆ ಮನೆಯಲ್ಲಿದ್ದಾಗಲೂ ಕಾಟ ಕೊಡ್ತಾ ಇದ್ರಂತೆ. ಪದೇ ಪದೇ ವಿಡಿಯೋ ಕರೆ ಮಾಡ್ತಾ ಇದ್ರು. ನಿನ್ ಬಟ್ಟೆಯನ್ ಬಿಚ್ಚು, ನಾನ್ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ತುಂಬಾನೇ ಪೀಡಿಸೋದಲ್ಲದೆ ಮಾನಸಿಕ ಹಿಂಸೆ ನೀಡಿದ್ದಾರಂತೆ. ಇದೆಲ್ಲದರ ಬಗ್ಗೆಯೂ ಸಂತ್ರಸ್ತ ಮಹಿಳೆ ಎಸ್ಐಟಿಗೆ ನೀಡಿದ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ಸಂತ್ರಸ್ತೆ ಇನ್ನೊಂದು ಆಘಾತಕಾರಿ ವಿಷಯವನ್ನ ಹೇಳ್ಕೊಂಡಿದ್ದಾರೆ. ನಿನ್ ಗಂಡ ರಾಜಕೀಯವಾಗಿ ಬೆಳಿಬೇಕಾದ್ರೆ ನನ್ ಮಾತನ್ನ ನೀನ್ ಕೇಳ್ಬೇಕು ಅಂತ ಬಳಸ್ಕೊಂಡಿದ್ದಾರಂತೆ. ರಾಜಕೀಯ ಬೇಡ, ಯಾವುದೂ ಬೇಡ ಅಂತ ದೂರ ಆದಾಗ ಮಾಡಿದ್ದೇ ಬೇರೆ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದಿಷ್ಟು ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಸೀಟ್ ಕೊಡಿಸೋ ವಿಚಾರಕ್ಕೆ ಸಂಸದರ ಅಧಿಕೃತ ವಸತಿ ನಿವಾಸದಲ್ಲಿ ಸಂತ್ರಸ್ತ ಮಹಿಳೆ ಭೇಟಿಯಾಗಿದ್ದರಂತೆ.
ಅಂದು ಕೊಠಡಿಗೆ ಒಂಟಿಯಾಗಿ ಕರೆದೊಯ್ದು ಪ್ರಜ್ವಲ್ ಬಲವಂತದಿಂದ ಬಟ್ಟೆ ಬಿಚ್ಚಿಸಿದ್ರು. ಇದಕ್ಕೊಪ್ಪದೆ ಕಿರುಚಾಡಲು ಪ್ರಯತ್ನಿಸಿದ್ದಕ್ಕೆ ನನ್ ಬಳಿ ಗನ್ನಿದೆ, ನಿನ್ನ ಮತ್ತು ನಿನ್ ಗಂಡನನ್ನ ಮುಗಿಸ್ತೀನಿ ಅಂತ ಹೆದರಿಸಿದ್ರು. ನಿನ್ ಗಂಡನಿಂದ ನನ್ ತಾಯಿಗೆ ವಿಧಾನಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೈತಪ್ಪಿ ಹೋಯ್ತು. ನಿನ್ ಗಂಡ ರಾಜಕೀಯವಾಗಿ ಬೆಳೀಬೇಕಾದ್ರೆ ನಾನ್ ಹೇಳಿದಂತೆ ಕೇಳಬೇಕು, ಅವನನ್ನ ಕೊಲ್ತೇನೆ ಅಂತ ಪದೇ ಪದೇ ಬೆದರಿಕೆ ಹಾಕ್ತಿದ್ರಂತೆ. ಆರೋಪಿ ಹಾಕಿದ್ದ ಜೀವ ಬೆದರಿಕೆ ಹಾಗೂ ಬ್ಲ್ಯಾಕ್ ಮೇಲ್ಗೆ ಇಡೀ ಕುಟುಂಬವೇ ಹೆದರಿ ಹೋಗಿತ್ತು. ಅದ್ರಲ್ಲೂ ನಿನ್ನ ಗಂಡನನ್ನ ಕೊಲ್ತೀನಿ ಅಂದಾಗ ಒಂದು ಹೆಣ್ಮಗಳು ಏನ್ ಮಾಡ್ತಾಳಲ್ವಾ? ಮೊದಲೇ ದೊಡ್ಡ ರಾಜಕೀಯ ಕುಟುಂಬದವರು, ಹಾಸನ ಜಿಲ್ಲೆಯ ಪ್ರಭಾವಿ ನಾಯಕರು, ನಾವೆಲ್ಲ ಸಾಮಾನ್ಯರಲ್ಲಿ ಸಾಮಾನ್ಯರು. ಇವರ ವಿರೋಧ ಕಟ್ಕೊಂಡು ಬದುಕೋದಿಕ್ಕೆ ಆಗುತ್ತೆ. ಜೊತೆಗೆ ಜೀವ ಭಯದಲ್ಲಿ ಹೆದರಿ ದೂರು ನೀಡ್ಲಿಲ್ವಂತೆ. ಆದ್ರೀಗ ತನಿಖೆಗೆ ಎಸ್ಐಟಿ ರಚನೆಯಾಗಿರುವ ಕಾರಣ ತಡವಾಗಿ ಬಂದು ದೂರು ನೀಡ್ತಾ ಇದ್ದೇನೆ ಅಂತ ಸಂತ್ರಸ್ತೆ ಹೇಳ್ಕೊಂಡಿದ್ದಾರಂತೆ. ಆತ್ಮೀಯರೇ, ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳಬೇಕು. ಹಾಸನದ ಬೀದಿ ಬೀದಿಯಲ್ಲಿ ಪೆನ್ ಡ್ರೈವ್ ಹರಿದಾಡ್ತಾ ಇದೆ. ಎರಡು ಸಾವಿರಕ್ಕೂ ಹೆಚ್ಚು ವಿಡಿಯೋ ಇದೆ ಅನ್ನೋ ಮಾತಿದೆ. ಈ ಪೆನ್ ಡ್ರೈವ್ನಲ್ಲಿ ಬಹುತೇಕ ಸರ್ಕಾರಿ ಉದ್ಯೋಗದಲ್ಲಿರೋ ಮಹಿಳೆಯರೇ ಹೆಚ್ಚಂತೆ. ಇದನ್ನೇ ಬಂಡವಾಳ ಮಾಡ್ಕೊಂಡಿರೋ ಒಂದಿಷ್ಟು ಕಿರಾತಕರು ದುಡ್ಡು ಮಾಡೋ ದಂಧೆಗಿಳಿದಿದ್ದಾರೆ. ನಿಮ್ ವಿಡಿಯೋ ನಮ್ಮ ಹತ್ರ ಇದೆ, ಅದು ಇನ್ನೂ ವೈರಲ್ ಆಗಿಲ್ಲ, ನೀವು ದುಡ್ಡು ಕೊಡದಿದ್ರೆ ನಾವು ವೈರಲ್ ಮಾಡ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದಾರಂತೆ. ಇದೆಲ್ಲದರಿಂದ ಹೆದರಿರೋ ಮಹಿಳಾ ಸರ್ಕಾರಿ ಉದ್ಯೋಗಿಗಳು ಹಾಸನವನ್ನೇ ತೊರೀತಿದ್ದಾರೆ. ಹಲವಾರು ಮಂದಿ ಈಗಾಗಲೇ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗಿದ್ದು, ಇನ್ನೂ ಹಲವರು ಎರಡ್ ಮೂರು ತಿಂಗಳ ಸುದೀರ್ಘ ರಜೆ ತೆಕ್ಕೊಂಡಿದ್ದಾರಂತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.